ಜೋಡು ಪಲ್ಲಕ್ಕಿ ಉತ್ಸವ ಶ್ರೀ ವೃಷಭಂದ್ರನಾಥ ಅಪ್ಪನವರು. ಕಾಲಜ್ಞಾನಿ ಕೊಡೇಕಲ್ಲ ಬಸವಣ್ಣನವರ ಜೋಡು ಪಲ್ಲಕ್ಕಿಯ ಮಹೋತ್ಸವವು ಭಾನುವಾರ ಭಕ್ತ ಸಾಗರ ಜಯಘೋಷಗಳೊಂದಿಗೆ ಭಕ್ತಿ ಸಂಭ್ರಮದಿಂದ ಜರುಗಿತು. ಸ್ಥಳೀಯ ಬಸವ ಪೀಠದ ಹದಿನೈದನೇ ಪೀಠಾಧಿಪತಿ ವೃಷಭಂದ್ರನಾಥ ಅಪ್ಪನವರ ನೇತೃತ್ವದಲ್ಲಿ ಹುಣ್ಣಿಮೆ ದಿನ ಜೋಡು ಪಲ್ಲಕ್ಕಿಗಳಿಗೆ ಚಿನ್ನ ಹಾಗೂ ಬೆಳ್ಳಿಯ ಕಳಸಾರೋಹಣ, ಅಷ್ಟವಿಧಾರ್ಚನೆಯ ಕಾಲಜ್ಞಾನ ಪ್ರವಚನಗಳ ವಚನಗಳ ಮಾಲಿಕೆಯಲ್ಲಿ ಪೂಜಾದಿ ಕೈಂಕರ್ಯಗಳು ಅಹೋರಾತ್ರಿ ಭಾನುವಾರ ಬೆಳಗ್ಗೆ ಬಸವಣ್ಣನವರ ಐಕ್ಯ ಸ್ಥಳ ರಾಜಗಟ್ಟೆಯ ಮೇಲೆ ಅಲಂಕಾರ ಭೂಷಣರಾಗಿ ಕೂರಿಸಿದ್ದ ಜೋಡು ಪಲ್ಲಕ್ಕಿಗಳಿಗೆ ಶ್ರೀ ವೃಷಭೇಂದ್ರನಾಥ್ ಅಪ್ಪನವರು ಹಾಗೂ ಅರಸು ಮನೆತನದ ರಾಜ ಜೇತೇಂದ್ರ ನಾಯಕ್ ಹಾಗೂ ರಾಜ ವೆಂಕಟಪ್ಪ ನಾಯಕ ಜಾಗೀರದಾರ್ ಪೂಜೆ ಸಲ್ಲಿಸಿ ಉತ್ಸವಕ್ಕೆ ಚಾಲನೆ ನೀಡಿದರು. ನೆರೆದಿದ್ದ ಭಕ್ತರು ಕೊಡೆಕಲ್ಲ ಚನ್ನ ಬಸವಣ್ಣ ಮಹಾರಾಜ್ ಕಿ ಜಯ ಭಕ್ತಿಯ ಜಯಘೋಷಗಳೊಂದಿಗೆ ಜೋಡು ಪಲ್ಲಕ್ಕಿ ಉತ್ಸವ ಪಲ್ಲಕ್ಕಿ ಉತ್ಸವ ಸಾಗುತ್ತಿದ್ದಂತೆ ದಾರಿಯುದ್ದಕ್ಕೂ ಭಕ್ತರು ಹೂವು, ಉತ್ತತ್ತಿ, ಬಾಳೆಹಣ್ಣು, ಪನಿವಾರ, ಒತ್ತಾಸು, ಕಲ್ಲು ಸಕ್ಕರೆ ಎಸೆದು ಭಕ್ತಿ ಸಮರ್ಪಿಸಿದರು. ಬಸವಣ್ಣನವರ ಕಾಲಜ್ಞಾನ ವಚನ ಬರೆದ ಸ್ಥಳದವರೆಗೂ ಸಾಗಿ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬಾರ ಬರೂತಿ ಸಂಪ್ರದಾಯದಂತೆ ಪಟ್ಟಣದ ಹರಗೂರು ಚರಮೂರ್ತಿಗಳ ಸನ್ನಿಧಾನದಲ್ಲಿ ಮುಸ್ಲಿಂ ಹಣಗಿ ಮನೆತನದ ವ್ಯಕ್ತಿಯೋರ್ವರು ಮೊಹಮ್ಮದ್ ಪೈಗಂಬರರ ವಾಣಿಯನ್ನ ದಿನ್ ಜಗಾಯಿಸಿದ ನಂತರ ಧೂಳುಗಾಯಿ ಗ್ರಾಮದ ದಣಿ ನಾಡಗೇರ್ ಕುಲಕರ್ಣಿ, ಮಾಲಿ ಪಾಟೀಲ್, ಪೊಲೀಸ್ ಪಾಟೀಲ್, ಅನೇಕಾರ ಹೀಗೆ ಪ್ರಮುಖ ಮನೆತನಗಳ ಹಿರಿಯರು ಧೂಳುಗಾಯಿ ಒಡೆಯುವ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಜಾತ್ರಾ ಮಹೋತ್ಸವಕ್ಕೆ ಮೆರುಗು ನೀಡಿದರು. ಪಟ್ಟಣ ಸೇರಿದಂತೆ ಯಾದಗಿರಿಯ ಸುತ್ತಮುತ್ತಲಿನ ಜಿಲ್ಲೆಯ ಹಾಗೂ ವಿವಿಧ ತಾಲೂಕು ಗ್ರಾಮಗಳಿಂದ ಸಹಸ್ರಾರು ಭಕ್ತರು ಪಾಲ್ಗೊಂಡಿದ್ದರು. ಮಾಜಿ ಸಚಿವ ನರಸಿಂಹ ನಾಯಕ್, ಹನುಮಂತ ನಾಯಕ್, ಸಂಗಪ್ಪ ರಾಮನಗೌಡ, ತಹಸೀಲ್ದಾರ್ ಬಸಲಿಂಗಪ್ಪ ನಾಯ್ಕೋಡಿ, ಉಪ ತಹಸೀಲ್ದಾರ್ ಕಲ್ಲಪ್ಪಗೌಡ ಜಂಜಿಗಡ್ಡಿ, ವಿಎಸ್ ಹಾವೇರಿ, ಶ್ಯಾಮ ಸುಂದರ್ ಜೋಶಿ, ವಿವಿ ಮಹಲಿನಮಠ್, ರಂಗನಾಥ್ ದೊರೆ, ಹುಣಸಗಿ ತಾಲೂಕಿನ ಎಲ್ಲ ಕಂದಾಯ ನಿರೀಕ್ಷಕ, ಸರ್ವಧರ್ಮದ ಜನರು ಪಾಲ್ಗೊಂಡಿದ್ದರು. ಪೊಲೀಸ್ ಸಿಬ್ಬಂದಿ ವರ್ಗದಿಂದ ಐದು ಸೆಕ್ಟರ್ ಮೂಲಕ ಬಂದೋಬಸ್ತನ್ನ ನೆರವೇರಿಸಿದರು. ಮೊದಲನೇ ಸೆಕ್ಟರ್ ಉಸ್ತುವಾರಿ ಬಾಗಣ್ಣ ಪಿಎಸ್ಐ ಹುಣಸಗಿ, ಎರಡನೇ ಸೆಕ್ಟರ್ನಲ್ಲಿ ಉಸ್ತುವಾರಿ ಹುಲಗಪ್ಪ ಪಿಎಸ್ಐ ಬಿ ಗುಡಿ, ಮೂರನೇ ಸೆಕ್ಟರ್ನಲ್ಲಿ ಉಸ್ತುವಾರಿಯನ್ನ ಅಯ್ಯಪ್ಪ ಪಿಎಸ್ಐ ಕೊಡೆಕಲ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ರು. ಹೀಗೆ ಹಲವಾರು ಜನ ಜವಾಬ್ದಾರಿಯನ್ನ ವಹಿಸಿಕೊಂಡು ನೂರಾರು ಪೇದೆಗಳು ಬಂದೋಬಸ್ತ್ನಲ್ಲಿ ಉಪಸ್ಥಿತರಿದ್ದರು. Shivu Rathod, N K S T V four news.